ಮರಳಿ ಸ್ವಾಗತ.
ಇವತ್ತು ಕುಣಿಗಲ್ ಹತ್ರ ಇರೋ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ ಜೊತೆ ಇಬ್ರಲ್ದೆ ಇನ್ನಿಬ್ರು ಎಕ್ಸ್ಟ್ರಾ ಜಾಯ್ನ್ ಆಗಿದ್ದಾರೆ.
ನೋಡ್ಬೋದು.
ಒಬ್ರು ಯೋಗಾನಂದ್ ಅಂತ, ಇನ್ನೊಬ್ರು ಆಕಾಶ್ ಅಂತ. ಒಬ್ರು ಆಕಾಶ್ ನಾನು, ಇನ್ನೊಬ್ರು ಆಕಾಶ್ ಇವ್ರು.
ಈಗ ಬೆಟ್ಟ ಹತ್ತಬೇಕು. ಇದು ಎಂಟ್ರೆನ್ಸು. ನೋಡಿದ್ರೆ ಒಳ್ಳೆ ಚಿಕ್ಕ ತಿರುಪತಿ ಇದ್ದಂಗೆ ಇದೆ.
ಚಿಕ್ಕ ತಿರುಪತಿ ಇದ್ದಂಗೆ ಐತೆ. ಮುಂದೆ ಅಲ್ಲಿ ಬೈಕ್ ನ ಪಾರ್ಕಿಂಗ್ ಮಾಡ್ಬಿಟ್ಟು ಬೆಟ್ಟನೂ ಹತ್ಬೋದು. ಡೈರೆಕ್ಟ್ ಬೈಕು ಅಲ್ಲಿ ಗಂಟ ಹೋಯ್ತದೆ. ಬೆಟ್ಟದ ರಂಗನಾಥ ಸ್ವಾಮಿ ಬಂದಿದೀವಿ ಫ್ರೆಂಡ್ಸ್. ಡ್ರೋನ್ ಶಾಟ್ ನ ಈಗ ಮಾಡ್ತಾ ಇದೀವಿ. ಗಾಯ್ಸ್, ನಮ್ಗೆ ದೇವಸ್ಥಾನದ ಬಗ್ಗೆ ಇದು ಮಾಹಿತಿ ಗೊತ್ತಿರ್ಲಿಲ್ಲ, ಎಲ್ಲೈತೆ ಏನು ಅಂತ ನಮ್ಗೆ ಇದನ್ನ ತಿಳಿಸ್ಕೊಟ್ಟರು ನಮ್ ಯೋಗಾನಂದ ಅನ್ನೋರೆ.
ಪುಣ್ಯಾತ್ಮ ಪುಣ್ಯಾತ್ಮ
ಪುಣ್ಯಾತ್ಮ ಪುಣ್ಯಾತ್ಮ.
ಸರಿ,
ಲಾಸ್ಟಲ್ಲಿ ಒಂದೇ ಹೇಳೋದು, ಹೇಳ್ಕೊಂಡಲ್ಲ ವೆಂಕಟರಮಣ ಗೋವಿಂದ
ಗೋವಿಂದ.
ದೇವಸ್ಥಾನ ನೋಡಿದೆಲ್ಲ ಮುಗೀತು, ಡ್ರೋನ್ ಶಾಟ್ ಮುಗೀತು.
ರಂಗನಾಥ ಸ್ವಾಮಿ ದರ್ಶನ ಮುಗೀತು.
ದೇವಸ್ಥಾನ ಹೇಗಂತ ಆಕಾಶ್?
ಏನೋ ಒಂಥರ ದೇವಸ್ಥಾನಕ್ ಬಂದಿರೋದಕ್ಕೆ ಮನ್ಸು ಒಂಥರ ತೃಪ್ತಿ ಆಯ್ತದೆ. ಅದು ನಮ್ಗೆ ದೇವಸ್ಥಾನದ ಬಗ್ಗೆ ಮಾಹಿತಿನೇ ಗೊತ್ತಿರ್ಲಿಲ್ಲ. ಯೋಗಾನಂದ ಅವರು ನಮ್ಗೆ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ರು. ಅವ್ರನ್ನ ಕೇಳಿ ಏನ್
ಪುಣ್ಯಾತ್ಮ ಈಗ ಹೇಳ್ತಾರೆ ದೇವಸ್ಥಾನ ಹೇಗನ್ಸ್ತು ಅಂತ.
ಏನಿಲ್ಲ, ಚೆನ್ನಾಗಿತ್ತು, ಸೂಪರ್.
ಈಗ ಇನ್ನೊಬ್ರು ಆಕಾಶ್ ಹೇಳ್ತಾರೆ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಅಂತ.
ಚೆನ್ನಾಗಿತ್ತು ಅಷ್ಟೇ.
ಬೈಕಲ್ಲಿ ಬಂದಿದ್ದು ಹೆಂಗಿತ್ತು
ಮನ್ಸು ತೃಪ್ತಿ.
ಬೈಕಲ್ಲಿ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಸುತ್ತ ನೇಚರ್ ಎಲ್ಲ ಚೆನ್ನಾಗೈತೆ, ಫುಲ್ ಗ್ರೀನರಿ ಇವೆಲ್ಲ ಚೆನ್ನಾಗೈತೆ.
ಹ್ಮ್ ಹ್ಮ್
ಬರ್ರಿ, ಚೆನ್ನಾಗೈತೆ ಪ್ಲೇಸ್.
ಸರ್? ನಿಮ್ಮ ಹೆಸರು?
ಮಲ್ಲೇಶ್ವರ ಸ್ವಾಮಿ ಅಂತ ಸರ್.
ಅಣ್ಣ, ಏನ್ ನಿಮ್ಮ ಹೆಸರು?
ವಿನೋದ್.
ವಿನೋದ. ಯಾವಾಗ ಯಾವಾಗ ಬರ್ತಾ ಇರ್ತೀರಾ ದೇವಸ್ಥಾನಕ್ಕೆ ನೀವು?
ನಾವು ವಾರಕ್ಕೆ 2 ದಿನ 3 ದಿನ ಬಂದೇ ಬರ್ತೀವಿ.
ನೀವು ಹತ್ರದವರ ದೂರದವರ?
ಇಲ್ಲೇ ಕುಣಿಗಲ್ ಹತ್ರನೇ.
ಈ ದೇವಸ್ಥಾನ ಎಷ್ಟು ವರ್ಷದಿಂದ ಇದೆ?
ನಾವು ಸ್ವಾಮಿ, ನಾವು ಕಾಲದಿಂದ ನೋಡ್ತಾ ಇದ್ವಿ. ಇದು ಪುಣ್ಯಕ್ಷೇತ್ರ. ಇಲ್ಲಿ ಯಾವುದು ಏನು ಮಾತಾಡಂಗೆ ಇಲ್ಲ ಅಂತ ಕ್ಷೇತ್ರ. ಸ್ವಾಮಿ ನಂಬ್ಕೊಂಡು ಹೋದವರಿಗೆ ಬಹಳ ಒಳ್ಳೇದ್ ಮಾಡಿ ಅಭಿವೃದ್ಧಿ ಮಾಡಿದ್ದಾನೆ
ಸುಮಾರು ವರ್ಷಗಳಿಂದ ಇದು ಒಂದು ನೆಲೆ ಇರೋದು. ಅಪಾರ ಜನಗಳು, ದೇಶಾದ್ಯಂತ ಜನಗಳು ಬಂದು ಬರ್ತಾರೆ ಇಲ್ಲಿ.
ಅಣ್ಣ, ಈ ವೆಜ್ಜಾ ನಾನ್ ವೆಜ್ಜಾ ದೇವಸ್ಥಾನ ಇದು?
ಇದು ನಾನ್ ವೆಜ್ ದೇವಸ್ಥಾನ.
ಎಷ್ಟು ವರ್ಷ ಆಗಿರ್ಬೋದು?
ಸ್ವಾಮಿ. ಆಗಿದೆ ಸ್ವಾಮಿ, ನಮ್ಮ ಅಪ್ಪನ ಕಾಲದಿಂದ, ನಮ್ಮ ತಾತ ಕಾಲದಿಂದ ನಡೆ ಬಂದಿರಲ್ಲ ದೇವಸ್ಥಾನ.
ಏನ್ ಯಾವ ತರ ನಂಬಿಕೆ ದೇವ್ರ ಮೇಲೆ ನಿಮ್ಗೆ?
ದೇವ್ರ ನಂಬಿಕೆ ಅಂದ್ರೆ ನಮ್ಮ ಇದು ಮನೆ ದೇವರೇ ನಮ್ದು.
ಹ್ಮ್
ನಮ್ಮ ಎಲ್ಲಾ ಬೇಡಿಕೆಗಳನ್ನ ಈಡೇರ್ಸೈತೆ.
ಹ್ಮ್
ಅದಕ್ಕೆ ನಮ್ಮ ಕಷ್ಟ ಸುಖಗಳು ಬಂದು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಅಲ್ಲಿ ಪ್ರಸಾದ ಕೇಳ್ಕೊಂಡು ಬರ್ತೀವಿ.
ಹ್ಮ್ ಹ್ಮ್
ಅಲ್ಲಿ ನಾವು ಕೇಳೋ ಪ್ರಸಾದ ಏನಾರ ಬಲಭಾಗದಲ್ಲಿ ಕೊಟ್ರೆ ನಮ್ ಕೆಲಸ ಆಗ್ತದೆ.
ಹ್ಮ್.
ಅಕಸ್ಮಾತ್ ಆಗಲ್ಲ ಅನ್ನಂಗಿದೆ ಎಡಭಾಗದಲ್ಲಿ ಪ್ರಸಾದ ಆಗ್ತದೆ.
ಆ ಬಗ್ಗೆ ಯಾವುದೇ ಏನು ಮಾತಾಡಂಗಿಲ್ಲ. ಅವನೇನು ಅರ್ಕೆ ಬಡವರಲ್ಲಿ ಯಾವುದೇ ಅಲ್ಲಿ ಇನ್ನೊಂದಾಲಿ ಇನ್ನೊಂದೇ ಜಾತಿ ಭಾವನೆ ಏನಿಲ್ಲ ಪರಮಾತ್ಮ.
ಈ ಮಾತು ಕೇಳಿಸ್ಕೊಂಡ್ರಿ, ದಯವಿಟ್ಟು ವಿಸಿಟ್ ಮಾಡಿ ಈ ದೇವಸ್ಥಾನ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಆಗ್ಲಪ್ಪ, ಎಲ್ಲಾರು ಒಳ್ಳೇದಾಗಲಿ.